ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನೋಡ್ಬೋದು, ನನ್ನ ವ್ಯೂವರ್ಸ್ಗೆ ಗೊತ್ತಿರುತ್ತೆ, ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ ಯಾವ ಥರ ಇತ್ತಾ. ಇಲ್ಲಿ ಇನ್ನೇನು ಬೇಸೆ ಹೊಡಿಸ್ತೀವಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಏನು ಅಂತಂದರೆ, ನನ್ನ ಹಸ್ಬೆಂಡ್ ಬರ್ತಡೆಗೆ ಅಂತ ನಾನು ಗಿಫ್ಟ್ ಬುಕ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಇದೇ ಫಸ್ಟ್ ಟೈಮ್ ಈ ಥರ ಆಗಿರೋದು. ನಾನು ಬುಕ್ ಮಾಡಿ ಒಂದು ತಿಂಗಳು ಮೇಲಾಯಿತು. ಅವ್ರ ಬರ್ತಡೇ ಹೋಗಿ ಒಂದು ಇಪ್ಪತ್ತು ದಿನ ಆಗ್ತಾ ಬಂತು. ಹದಿನೈದು ದಿನ ಮುಂಚೆಲೇ ಬುಕ್ ಮಾಡಿದ್ದೆ. ಒಂದು ಐದಾರು ದಿನ ಬೇಕು ನಮ್ಮ ಊರಿಗೆ ಬರೋಕ್ಕೆ, ಹೇಗಾದರೂ ಇರಲಿ ಅಂತ ಹದಿನೈದು ದಿನ ಮುಂಚೆ ಬುಕ್ ಮಾಡಿದ್ದೆ. ಆದರೂ ಕೂಡ ಬರಲಿಲ್ಲ. ಇವತ್ತು ಬಂದಿದೆ, ತೋರಿಸ್ತೀನಿ ಏನು ಅಂತ. ಒಂದೊಂದು ಸಲ ಆನ್ಲೈನಲ್ಲಿ ಬುಕ್ ಮಾಡಿದರೆ ಈ ಥರ ಆಗುತ್ತೆ. ಅಂದರೆ ಸಿಟಿಲೆಲ್ಲ ಇದ್ದವರಿಗೆ ಬೇಗ ಬರುತ್ತೇನೋ, ಒಂದಿನ ಎರಡು ದಿನಕ್ಕೆಲ್ಲ ಬಂದ್ಬಿಡುತ್ತೆ. ಆದರೆ ನಾವು ಹಳ್ಳಿಲಿರೋದು, ಹಾಗಾಗಿ ಇಲ್ಲಿ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಏನು ಬುಕ್ ಮಾಡಿದ್ದೆ ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ನಾಳೆ ಹಬ್ಬ ಇದೆ. ಏನೇನು ಮಲ್ಲಿಗೆ ಬಟ್ಟೆ ಎಲ್ಲ ಇತ್ತು, ಕೊಳೆ ಆಗಿರೋ ಬಟ್ಟೆ ಏನೆಲ್ಲ ಇತ್ತು ಅದನ್ನೆಲ್ಲ ತೊಳೆದು ಒಣಗಾಕಿದ್ದೆ. ನಾನು ಮಿಷಿನಲ್ಲಿ ತೊಳೆದ್ರೂ ಕೂಡ ಒಂದು ಸಲ ಮತ್ತೆ ಜಾಸ್ತಿ ನೀರು ಹಾಕೊಂಡು ಜಾಲಿಸ್ತೀನಿ. ನೋಡ್ಬೋದು ಅಲ್ಲಿ ನೀರು ಸ್ವಲ್ಪ ಗಲೀಜಾಗಿರೋ ಥರ ಕಾಣಿಸ್ತಾ ಇದೆಯಲ್ಲ, ಅದು ಬಟ್ಟೆ ಜಾಲಿಸಿರೋದು. ಎರಡೆರಡು ಸಲ ಜಾಲಿಸಿದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಅಷ್ಟೇ. ನೋಡ್ಬೋದು ಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಪಾಟಲ್ಲಿದೆ, ಅದು ನೆಲದಲ್ಲಿ ಹುಟ್ಟಿದ್ರೆ ಇನ್ನೂ ಚೆನ್ನಾಗಿ ಬಿಟ್ಟಿರೋದು. ತುಳಸಿ ಗಿಡದಲ್ಲಿ ಒಂದು ಕಾಯಿಯನ್ನು ಬಿದ್ದು ಅದಾಗೆ ಹುಟ್ಟಿರೋದು.
ಯಾವ ಥರ ಇತ್ತು ನಮ್ಮ ತೋಟ ಅಂತಂದರೆ ಫುಲ್ಲು ಮೇವು ಬೆಳ್ಕೊಂಡಿತ್ತು ಹಸುಗಳಿಗೆ ಅಂತ. ಫುಲ್ಲು ಉದ್ದಕ್ಕೂ ಮೇವನ್ನೇ ಬೆಳೆಸಿದ್ವಿ, ನೇಪಿಯರು ಸಪ್ಪೆ ಆ ಥರನೇ ಹಾಕಿದ್ವಿ. ಅದರಿಂದ ಗಿಡಗಳೆಲ್ಲ ಬೆಳ್ಕೊಂಡಿತ್ತು. ಸ್ವಲ್ಪನೂ ಕೂಡ ಗಿಡ ಏನು ಕಿತ್ತು ಕ್ಲೀನ್ ಮಾಡಿರಲಿಲ್ಲ. ಈ ಸಲ ಬೇಸಾಯ ಹೊಡೆಸಿ ಕ್ಲೀನ್ ಮಾಡಿಸ್ಬೇಕು ಅಂತ ಜೆ ಸಿ ಬಿ ಮತ್ತು ಇಟಾಚಿನ ತರಿಸಿ ಫುಲ್ ತೋಟ ಎಲ್ಲೇನೇನೇನು ಗಿಡ ಎಲ್ಲ ಬೆಳ್ಕೊಂಡಿತ್ತು ಎಲ್ಲ ತೆಗೆಸಿ ಕ್ಲೀನ್ ಮಾಡಿದ್ದಾರೆ. ನೋಡೋಕೆ ಇವಾಗ ಈ ಥರ ಕಾಣಿಸ್ತಾ ಇದೆ. ಕ್ಲೀನ್ ಆದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ, ಹಾಗೆ ಸ್ವಲ್ಪ ದೊಡ್ಡದು ಅಂತಲೂ ಕೂಡ ಅನಿಸುತ್ತೆ. ಇವಾಗ ಫಸ್ಟ್ ಗಿಡ ಎಲ್ಲ ಬೆಳ್ಕೊಂಡು ಅಷ್ಟೊಂದು ಏನು ಲುಕ್ಕ ಕಾಣಿಸ್ತಾ ಇರಲಿಲ್ಲ. ಹಾಗೆ ಇಷ್ಟು ಗಿಡಗಳೆಲ್ಲ ಇತ್ತು, ಒಣಗಿದಾವೆ, ಸೈಡಿಗೆ ಹಾಕಿದ್ದಾರೆ. ನಿನ್ನೆ ಬೆಂಕಿ ಕಚ್ಚಿದ್ರು, ಅರ್ಧ ಹುರಿದು ಅರ್ಧ ಉಳ್ಕೊಂಡಿದೆ. ಹಾಗೆ ಇದನ್ನು ಕೂಡ ಕ್ಲೀನ್ ಮಾಡ್ತೀವಿ. ಶುಂಠಿ ಹಾಕೋದಕ್ಕೆ ಮತ್ತೆ ನೆಕ್ಸ್ಟು ರೆಡಿ ಮಾಡಬೇಕಲ್ಲ, ಹಾಗಾಗಿ ಈ ಸಲ ಬೇಸಾಯ ಹೊಡೆಸಿದ್ರೆ ಫುಲ್ ತೋಟ ಕ್ಲೀನ್ ಆಗುತ್ತೆ. ಹಾಗೆ ಇದು ಅಡಿಕೆ ಸೊಸಿಗೆ ಏಜ್ ಆಗಿದೆ ಅಂದರೆ ಇನ್ನೊಂದು ಹತ್ರ ಹಾಕಿದ್ವಿ, ಇದನ್ನು ಅದನ್ನು ಒಟ್ಟಿಗೆ, ಅದೆಲ್ಲ ಫಸ್ಲಿ ಬಂದಿದೆ. ಇದನ್ನು ಇಷ್ಟಿಷ್ಟೇ ಕಾಣಿಸ್ತಾ ಇದೆ. ರೀಸನ್ ಇಷ್ಟೇ, ನೇಪಿಯರ್ ಹಾಕಿದ್ವಿ, ಅಡಿಕೆ ಸೊಸಿ ಮೇಲೇನೆ ಬರಲಿಲ್ಲ. ಅಂದರೆ ನೇಪಿಯರೇ ಜಾಸ್ತಿ ಹೈಟ್ ಇರುತ್ತಲ್ಲ, ಗಿಡ ಬೆಳೆಯೋದಕ್ಕೆ ಬಿಟ್ಟಿಲ್ಲ. ಆ ಕಾರಣದಿಂದ ನೇಪಿಯರೆಲ್ಲ ತೆಗೆದ್ವಿ. ಈ ಸಲ ಮತ್ತೆ ನೇಪಿಯರ್ ಏನೂ ಹಾಕಲ್ಲ, ನೀಟಾಗಿ ಬೇಸೆ ಹೊಡೆಸಿ ಕ್ಲೀನ್ ಮಾಡಿಸಿ ಹಾಗೇ ಬಿಡ್ತೀವಿ, ತೋಟ ಚೆನ್ನಾಗಲಿ ಅಂತ. ಇಲ್ಲಿ ಇನ್ನೇನು ಬೇಸೆ ಹೊಡೆಸ್ತೀವಿ ಇದನ್ನು ಕೂಡ. ಹಾಗಾಗಿ ಸ್ವಲ್ಪ ಮೇವೆಲ್ಲ ಇತ್ತು, ವೇಸ್ಟ್ ಆಗುತ್ತಿನ್ನ ಅಂತ ಹಸುಗಳನ್ನ ಮೇಯೋದಕ್ಕೆ ಬಿಟ್ಟಿದ್ದೀವಿ.
ಒಂದು ರೌಂಡ್ ತೋಟಕ್ಕೆ ಬಂದರೆ ಆ ಎನರ್ಜಿನೇ ಬೇರೆ. ಎಷ್ಟು ಹಕ್ಕಿ ಸೌಂಡ್ ಆಗಿರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ನೇಚರ್ ಈಗಂತೂ ನೋಡೋದಕ್ಕೆ ಅಂತ ಅಂದರೆ ತುಂಬಾ ಚೆನ್ನಾಗಿರುತ್ತೆ.
ಹಾಗೆ ನಾನು ಆಗಲೇ ಹೇಳಿದೆ ಪಾರ್ಸಲ್ ಬಂದಿದೆ ಅಂತ. ಒಂದೊಂದು ಸಲ ಹಿಂಗಾಗುತ್ತೆ. ನಾನು ಒಂದು ಹತ್ತು ಹದಿನೈದು ದಿನ ಮುಂಚೆಲೇ ಬುಕ್ ಮಾಡಿದ್ದೆ, ಬರಲಿ ಕರೆಕ್ಟ್ ಟೈಮಿಗೆ ಒಂದು ನಾಲ್ಕು ದಿನ ಐದು ದಿನನಾದರೂ ಮುಂಚೆ ಬರುತ್ತೆ ಅಂತ. ಅದು ಯಾಕೋ ಗೊತ್ತಿಲ್ಲ, ಒಂದು ಎರಡು ಸಲ ಹಳೆ ಹಳೆಬೀಡಿಗೆ ಬಂದು ಕ್ಯಾನ್ಸಲ್ ಆಯಿತು. ನಂತರ ಇನ್ನೊಂದು ಸಲ ಬಂದಾಗ ಹಳೆಬೀಡಿಗೆ ಬಂದಿದ್ದೀವಿ, ಬಂದು ತೊಗೊಂಡೋಗಿ ಅಂತಂದರು. ಎಲ್ಲರೂ ಊರಿಗೇನೆ ಡೆಲಿವರಿ ಮಾಡ್ತಾರೆ, ನೀವು ಮಾಡಿ ಅಂತಂದರೆ ಇಲ್ಲ ಮಾಡಲ್ಲ ಅಂತ ಅಂದ್ಕೊಂಡು ಅದು ಕೂಡ ಕ್ಯಾನ್ಸಲ್ ಆಯಿತು. ಮತ್ತೀಗ ಮೂರನೇ ಸಲ ಬುಕ್ ಮಾಡಿ ಫೈನಲಿ ಬಂತು. ನೋಡಿದ್ರಿ ಏನು ತರಿಸಿದ್ದೀನಿ ಅಂತ, ಹೆಲ್ಮೆಟು. ಇದು ನಾನು ಬಟ್ಟೆ ಕೊಡಿಸೋಣ ಅಂತ ಅಂದ್ಕೊಂಡೆ, ಬಟ್ಟೆಗಿಂತನೂ ಇದು ಬೆಸ್ಟ್ ಅಂತ ನನಗನ್ನಿಸ್ತು. ಹೊರಗಡೆ ಹೋದಾಗ ಸೇಫ್ಟಿ ಇದ್ದರೆ ನಾವು ಮನೇಲಿ ಸೇಫ್ಟಿ ಆಗಿರ್ಬೋದು ಅಂತ ನನ್ನ ಅನಿಸಿಕೆ. ಹಾಗಾಗಿ ಹೆಲ್ಮೆಟ್ ಅವ್ರದ್ದು ಹಳೇದಿದ್ದಿದ್ದು ಹಾಳಾಗಿತ್ತು, ಹಾಗಾಗಿ ಹೊಸದು ತೊಗೊಳ್ಬೇಕು ಅಂತ ಅಂತ ಇದ್ದರು. ಹಾಗಾಗಿ ನಾನೇ ಕೊಡಿಸೋಣ ಅಂತ ಅಂದ್ಕೊಂಡು ಕೊಡಿಸ್ದೆ. ನೀವು ಅಂದ್ಕೊಳ್ಬೋದು ಬೇರೆ ಏನಾದ್ರೂ ತೊಗೊಳ್ಬೋದಿತ್ತಲ್ಲ ಅಂತ. ಗಿಫ್ಟ್ ಅಂತ ಕೊಡಿಸಿದ ಮೇಲೆ ಅದು ನಮ್ಮ ದುಡ್ಡಲ್ಲಿ ಮಾತ್ರ ಕೊಡಿಸ್ಬೇಕು, ಅವ್ರ ದುಡ್ಡೇ ಇಸ್ಕೊಂಡು ಮತ್ತೆ ವಾಪಸ್ ಅವ್ರಿಗೆ ಕೊಡಿಸ್ಬಾರ್ದು. ಇದು ನನ್ನ ಅನಿಸಿಕೆ. ನನ್ನ ಸೇವಿಂಗ್ಸ್ ಏನಿರುತ್ತೆ ಅದ್ರಲ್ಲಿ ಕೊಡಿಸ್ಬೇಕು ಅಂತ. ಫಸ್ಟು ಬಟ್ಟೆನೇ ಬಂದಿದ್ದು, ಬಟ್ಟೆಗಿಂತ ಬೆಸ್ಟ್ ಅಂತ ಅನ್ನಿಸ್ತು, ಹಾಗಾಗಿ ಇದನ್ನು ತೊಗೊಂಡ್ವಿ. ಈಗ ಒಂದು ವರ್ಷ ಆಗೋವರೆಗೂ ಕೂಡ ಮನೇಲಿ ಯಾರಾದ್ರೂ ತೀರೋಗಿದ್ರೆ ಒಂದು ವರ್ಷ ಆಗೋವರೆಗೂ ಕೂಡ ಹೊಸ ಬಟ್ಟೆ ತೊಗೊಳ್ಳೋ ಥರ ಇಲ್ಲ. ಹಾಗಾಗಿ ಒಂದು ವರ್ಷ ಆಗಿರಲಿಲ್ಲ, ತೊಗೊಳ್ಳೋದು ಬೇಡ ಅಂತ ಅಂದ್ಕೊಂಡು ಇದನ್ನು ಸೆಲೆಕ್ಟ್ ಮಾಡಿದೆ. ಅಂಗಡಿಲೇ ತೊಗೊಳ್ಬೋದಿತ್ತು, ಅಷ್ಟೊಂದು ದಿನ ಯಾಕೆ ವೆಯ್ಟ್ ಮಾಡಿದ್ರಿ ಅಂತ ನಿಮಗೆ ಅನ್ನಿಸ್ಬೋದು. ನಾನೇನು ತೊಗೊಳ್ತೀನಿ ಅಂತ ಬರೋವರೆಗೂ ಕೂಡ ಅವ್ರಿಗೆ ಗೊತ್ತಿರಲಿಲ್ಲ. ಬಂದಮೇಲೆ ಸರ್ಪ್ರೈಸ್ ಆಗಿರಬೇಕು ಅಂತ ಅಂದ್ಕೊಂಡು ನಾನು ಹೇಳಿರಲಿಲ್ಲ. ಅಂಗಡಿಗೆ ಕರ್ಕೊಂಡೋದ್ರೆ ಮತ್ತು ಅಲ್ಲಿ ಗೊತ್ತಾಗುತ್ತೆ ಅಂತ ಅಂದ್ಕೊಂಡು ಅಂಗಡಿಗೆ ಹೋಗಿ ತೊಗೊಂಡಿರಲಿಲ್ಲ. ನನ್ನ ಮಗಳು ಧ್ಯಾನ ಮಾಡ್ತಾಯಿದ್ದಾಳೆ, ಕೇಳಿಸ್ಕೊಳ್ಳಿ ಹೇಗಿದೆ ಅಂತ.
ನನ್ನ ಜಿಜ್ಞಾಸೆಗೆ ಪರಿಹಾರವನ್ನು ಒದಗಿಸುವ ಕರ್ಮಯೋಗದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಹೇಳ್ತೀನಿ.
ಓಂ ಕೃಷ್ಣಾಯೇ ನಮಃ.
ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.
ಓಂ ಕೃಷ್ಣಾಯೇ ನಮಃ ನಮಃ.
ಹೇಳ್ಬೇಕಲ್ಲ.
ಓಂ ಕೃಷ್ಣಾಯೇ ನಮಃ.
ಕೊಲ್ಲೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ಓಂ ಕೃಷ್ಣಾಯೇ ನಮಃ.
ಆದ್ರೆ ಆ ಆತ್ಮವನ್ನ ಧರಿಸಿರುವ ಶರೀರ ಮಾತ್ರ ಸಾವಿಗೀಡಾಗುತ್ತೆ, ನಾಶವಾಗುತ್ತೆ.
ಓಂ ಕೃಷ್ಣಾಯೇ ನಮಃ.
ಇಲ್ಲಿ ಕೃಷ್ಣ ಹೇಳ್ತಾನೆ, ಅರ್ಜುನ.
ಇಲ್ಲೊಂದು ಸ್ವಲ್ಪ ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ, ಬೇರೆ ಫೋನಲ್ಲಿ ಏನೋ ಸಾಂಗ್ ಏನೋ ಬರ್ತಾ ಇತ್ತು ಮತ್ತು ಕಾಪಿರೈಟ್ ಕ್ಲೈಮ್ ಬರುತ್ತೆ ಅಂತ ಅಂದ್ಕೊಂಡು ಇಷ್ಟನ್ನು ಮ್ಯೂಟ್ ಮಾಡಿದ್ದೀನಿ.
ನಮಃ. ಓಂ ಕೃಷ್ಣಾಯೇ ನಮಃ. ಓಂ ಕೃಷ್ಣಾಯೇ ನಮಃ. ಓಂ ಕೃಷ್ಣಾಯೇ ನಮಃ. ಓಂ ಕೃಷ್ಣಾಯೇ ನಮಃ. ಓಂ ಕೃಷ್ಣಾಯ ಸತ್ಯಧಮತಾಯ ಚ ಭಜತಾಂ ಕಪುಷಾಯ ಅಮತಾಂ ಕಾಮಧೇನವೇ.
ನೋಡಿದ್ರಿ ನನ್ನ ಮಗಳು ಎಷ್ಟು ಚೆನ್ನಾಗಿ ಮಂತ್ರ ಹೇಳ್ತಾ ಇದ್ಲು, ಧ್ಯಾನ ಮಾಡ್ತಾ ಇದ್ಲು ಅಂತ. ಅದು ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಗೊತ್ತಾದ್ಮೇಲೆ ನಗಾಡಿದ್ಲು, ಹಾಗಾಗಿ ಜಾಸ್ತಿ ಏನೂ ಮಾಡಲಿಲ್ಲ. ಮಧ್ಯದಲ್ಲಿ ಸ್ವಲ್ಪ ವಾಯ್ಸನ್ನು ಮ್ಯೂಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಕಡುಬು ಮಾಡ್ತಾ ಇದ್ದೀನಿ. ಮತ್ತೆ ಕಮೆಂಟಲ್ಲಿ ಹಾಕ್ತೀರಾ ಅದು ಕಡುಬಲ್ಲ ತಟ್ಟೆ ಇಡ್ಲಿ ಅಂತ. ತಟ್ಟೆ ಇಡ್ಲಿ ಬ್ಯಾಟರ್ ರೆಡಿ ಮಾಡೋದೇ ಬೇರೆ ಥರ, ಕಡುಬಿಗೆ ಹಿಟ್ಟನ್ನು ರೆಡಿ ಮಾಡೋದೇ ಬೇರೆ ಥರ. ಹಾಗಾಗಿ ಇದು ತಟ್ಟೆ ಇಡ್ಲಿ ಅಲ್ಲ, ಕಡುಬು. ಇದು ಹೊಸ ಸ್ಟ್ಯಾಂಡ್ ತೊಗೊಂಡು ಬಂದಿದ್ದೆ ಕಡುಬಿನ ಸೆಟ್ಟು.
ತಂದಾಗಿಂದನೂ ಅದರಲ್ಲಿ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇರೋದು. ಹೇಗೆ ಬರುತ್ತೆ ನೋಡೋಣ ಅಂತ ಅಂದ್ಕೊಂಡು ದೋಸೆ ಇಡ್ಲಿ ಎಲ್ಲ ಜಾಸ್ತಿ ಮಾಡ್ತಾ ಇದ್ನಲ್ಲ, ಕಡುಬು ಮಾಡಿ ತುಂಬ ದಿನ ಆಗಿತ್ತು, ಹಾಗಾಗಿ ಕಡುಬು ಮಾಡ್ತಾಯಿದ್ದೀನಿ. ಬೇಯೋಕಿಟ್ಟಿದ್ದೆ. ನಾಲ್ಕು ಸೆಟ್ಟಿಂದ ಐದು ಸೆಟ್ಟಿಂದು ಒಂದಿದೆ, ನಾಲ್ಕರದ್ದು ಒಂದು ಬೇಕು ಅಂತ ತೊಗೊಂಡು ಬಂದಿದ್ದೆ. ಸ್ವಲ್ಪನೂ ತಳ ಏನೂ ಹಿಡಿತಾ ಇರಲಿಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು. ಇದ್ರ ಜೊತೆಗೆ ಮಿಕ್ಸ್ ತರಕಾರಿ ಪಲ್ಯ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಅಥವಾ ಮುಳುಗಾಯಿ ಚಟ್ನಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಪಲ್ಯಕ್ಕೆ ತರಕಾರಿ ಏನೂ ಇಲ್ಲ ಅಂತಂದಾಗ ಮುಳುಗಾಯಿ ಇದ್ದರೆ ಸಾಕು, ಅದ್ರ ಚಟ್ನಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಕ್ಳಿಗೆ ಈ ಥರ ತಿಂಡಿ ಮಾಡಿಕೊಟ್ರೆ ಬೇಕಾದರೆ ಮೂರು ಟೈಮ್ ಕೂಡ ಇದನ್ನೇ ತಿಂತಾರೆ. ಕಡುಬು, ದೋಸೆ, ಇಡ್ಲಿ ಈ ಥರ ಆದರೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಜಾಸ್ತಿ ಇಂಥದ್ದನ್ನೇ ಮಾಡ್ತಾಯಿರ್ತೀನಿ. ರೈಸ್ ಐಟಮ್ ನನಗೆ ಇಷ್ಟ ಆಗುತ್ತೆ, ರೊಟ್ಟಿ ರೈಸ್ ಐಟಮ್ ಆದರೆ ಇವ್ರಿಗೆ ಈ ಥರ ಜಾಸ್ತಿ ಇಷ್ಟ ಆಗುತ್ತೆ. ನೋಡ್ಬೋದು, ಸ್ವಲ್ಪನೂ ಕೂಡ ತಳ ಹಿಡಿತಾ ಇಲ್ಲ, ತುಂಬಾ ಚೆನ್ನಾಗಿ ಬಂತು. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿರ್ತೀನಿ, ಎಣ್ಣೆ ಹಚ್ಚಿದರೆ ಸ್ವಲ್ಪನೂ ತಳ ಹಿಡಿಯೋದಿಲ್ಲ ಅಂತ. ಬೆಳಗಿನ ತಿಂಡಿ ರೆಡಿ ಆಯಿತು. ಕಡುಬು, ಪಲ್ಯ, ಚಟ್ನಿ, ಹಾಗೆ ಚಾಪ್ ಕಟ್ರು ಬೇಕಿತ್ತು. ತುಂಬ ದಿನದಿಂದ ತೊಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ವಿ, ಫೈನಲಿ ತೊಗೊಂಡ್ವಿ. ಇದು ಸಿಕ್ಕಾಪಟ್ಟೆ ಯೂಸ್ ಇದೆ ನಮಗೆ. ದಾಳಿಂಬೆಲಿ ಕಳೆ ಕೀಳಿಸ್ತಾ ಇದ್ವಿ, ಒಂದೊಂದು ಸಲ ಕೀಳಿಸಿದ್ರೆ ನಾಲ್ಕು ಸಾವಿರ ಐದು ಸಾವಿರ ಇಷ್ಟೆಲ್ಲ ಆಗೋದು. ಹಾಗಾಗಿ ಇದು ತೊಗೊಳ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡ್ರು ಕೂಡ ಯಾಕೋ ಗೊತ್ತಿಲ್ಲ ತೊಗೊಳೋದಕ್ಕೇ ಆಗ್ತಾ ಇರಲಿಲ್ಲ. ಫೈನಲಿ ಇವತ್ತು ತೊಗೊಂಡ್ವಿ. ಬಾಕ್ಸಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಅನ್ಬಾಕ್ಸ್ ಮಾಡೋಣ ಅಂತಂದರೆ ನನ್ನ ಮಕ್ಳಿಗೆ ಬಂದ ತಕ್ಷಣ ಓಪನ್ ಮಾಡಿ ನೋಡಿಬಿಡ್ಬೇಕು, ಯಾವುದೂ ವಿಡಿಯೋ ಮಾಡೋ ತನಕ ಕಾಯೋದಿಲ್ಲ. ಸ್ವಲ್ಪ ತೋಟ ಕ್ಲೀನ್ ಮಾಡೋದಿತ್ತು, ಹಾಗಾಗಿ ತೊಗೊಂಡು ಹೊರಟಿದ್ರು. ತೋಟದ ಹತ್ರ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ತೀನಿ ಅಂತ. ಹಾಗೆ ಈ ತೋಟ ನಾ ನಾನು ಒಂದು ಸಲನೂ ಕೂಡ ವ್ಲಾಗಲ್ಲಿ ತೋರಿಸಿಲ್ಲ, ಯಾಕೆಂದರೆ ಅದು ಸ್ವಲ್ಪ ದೂರ ಇದೆ ನಮ್ಮ ಮನೆಯಿಂದ. ನಾನು ಅಲ್ಲಿ ನಡ್ಕೊಂಡು ಹೋಗೋದಕ್ಕಾಗೋದಿಲ್ಲ, ನಾನು ಬೈಕಲ್ಲೇ ಹೋಗೋದು. ಹಾಗಾಗಿ ಅಲ್ಲಿ ನಾನು ಹೋಗೋದು ತುಂಬಾ ಕಡಿಮೆ, ಏನಾದರೂ ನೋಡ್ಕೊಂಡು ಬರೋದಕ್ಕೆ ಮಾತ್ರ ಹೋಗ್ತೀನಿ. ಇವತ್ತು ತೋಟ ಕ್ಲೀನ್ ಮಾಡ್ತೀನಿ ಅಂತ ಹೋಗಿದ್ರು, ನಾನು ಕೂಡ ಹೋಗಿ ತುಂಬ ದಿನ ಆಗಿತ್ತು, ನೋಡ್ದಂಗೆ ಆಗುತ್ತೆ ಅಂತ ಅಂದ್ಕೊಂಡು ಹೋಗಿದ್ದೆ. ಅಡಿಕೆಕಾಯಿ ಕೆಡಿಸಿರಲಿಲ್ಲ, ಕೆಳಗೆಲ್ಲ ಸ್ವಲ್ಪ ಕಳೆ ಇದೆ ಅಂತ ಅಂದ್ಕೊಂಡು ಕೀಳಕ್ಕೆ ಬಂದವರು ವಾಪಸ್ ಹೋಗಿದ್ರು. ಇದನ್ನು ಕ್ಲೀನ್ ಮಾಡಿಸಿ ನಂತರ ಬಂದು ಕಿತ್ಕೊಂಡು ಹೋಗ್ತೀನಿ ಅಂತ. ಹಾಗಾಗಿ ಅವ್ರು ಕ್ಲೀನ್ ಮಾಡೋದಕ್ಕೆ ಅಂತ ಚಾಪ್ ಕಟ್ರಲ್ಲಿ ಕಟ್ ಮಾಡೋದಕ್ಕೆ ಅಂತ ಬಂದಿದ್ದರು. ಅಡಿಕೆಕಾಯಿ ಯಾವುದೆಲ್ಲ ಬಿದ್ದಿತ್ತು ಅದನ್ನು ನಾನು ಆಯಿಸ್ಕೊಳ್ತಾ ಇದ್ದೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಇನ್ನು ಅಂತ. ಸಿಕ್ಕಾಪಟ್ಟೆ ರೇಟ್ ಇದೆ ಈಗಂತೂ ಅಡಿಕೆಗೆ, ಹಾಗಾಗಿ ಯಾವುದನ್ನು ಕೂಡ ವೇಸ್ಟ್ ಮಾಡೋದಕ್ಕಾಗೋದಿಲ್ಲ, ಅದನ್ನು ನಾನು ಆಯಿಸ್ಕೊಳ್ತಾ ಇದ್ದೆ. ಈ ತೋಟ ನೋಡ್ಬೋದು, ನಾನು ವ್ಲಾಗಲ್ಲಿ ಒಂದು ಸಲನೂ ತೋರಿಸಿಲ್ಲ. ಇದು ನಿತ್ಯ ಚಿಕ್ಕ ಪಾಪು ಇದ್ದಾಗ ನನ್ನ ಹಸ್ಬೆಂಡ್ ತೊಗೊಂಡಿರೋದು. ಆವಾಗ ಹೊಲ ತೊಗೊಂಡು ಅದಕ್ಕೆ ಅಡಿಕೆ ಸೊಸೆ ಹಾಕಿರೋದು. ಒಂದು ಆರು ವರ್ಷದ ಮೇಲಾಗಿದೆ ಅಂತ ಅಂದ್ಕೊಳ್ತೀನಿ. ಇವಾಗ ಫಸಲಿಗೆ ಬಂದಿದೆ. ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಭೂಮಿ ತಾಯಿಗೆ ಹಾಕಿದ್ದು ಯಾವತ್ತೂ ಮೋಸ ಮಾಡೋದಿಲ್ಲ, ಡಬಲ್ ಬರುತ್ತೆ ಅಂತ. ಕೆಲವೊಂದು ಸಲ ಲಾಸ್ ಆಗುತ್ತೆ, ಹೌದು ಒಪ್ಕೊಳ್ತೀನಿ, ಆದರೆ ಪ್ರತಿ ಸಲನೂ ಅದೇ ಥರ ಆಗೋದಿಲ್ಲ ಅನ್ನೋದು ನಂಬಿಕೆ. ಹಾಗೆ ಇದು ರಾಗಿ ನಾವು ಹಾಕಿರೋದಲ್ಲ, ಪಕ್ಕದಲ್ಲಿ ಹಾಕಿದ್ರು. ಬರಬೇಕಾದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ಜೋಳದ ತೆನೆ ಎಲ್ಲ ಆಗಿದೆ, ಇವಾಗ ಇದನ್ನೆಲ್ಲ ತೆಗೆದು ಮಿಷಿನಿಗೆ ಕೊಡ್ತಾರೆ. ಹಾಗೆ ರಾಗಿನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲೊಂದು ಸ್ವಲ್ಪ ಮಳೆ ಜಾಸ್ತಿ ಆಗಿ ರಾಗಿ ಎಲ್ಲ ಬಿದ್ದೋಗಿದೆ.
ಈ ಟೈಮಲ್ಲಂತೂ ರಾಗಿ ಚೆನ್ನಾಗಿ ಬಂದಿರುತ್ತಲ್ಲ, ಅದನ್ನ ನೋಡೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ತಗರಿಕಾಯಿ ಆಗಿರ್ಬೋದು, ಅವರೆಕಾಯಿ ಆಗಿರ್ಬೋದು, ಹಳ್ಳಿ ಕಡೆ ಅಂತೂ ಅವರೆ ಗಿಡದ ಪಕ್ಕಕ್ಕೆ ಹೋದ್ರೇ ಫುಲ್ ಘಮ ಘಮ ಅಂತ ಇರುತ್ತೆ, ಅಷ್ಟು ಘಮ ಬರುತ್ತೆ. ತಗರಿಕಾಯಿ ನೋಡ್ಬೋದು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಹಳ್ಳಿ ಲೈಫ್ ಬ್ಯೂಟಿಫುಲ್ ಅಂತ ನನಗನ್ಸುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. Thank you.